ಹರೇ ಕೃಷ್ಣ. ಇವತ್ತು ಮೋಕ್ಷದ ಏಕಾದಶಿ ಅಂತ ಹೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮರು ಅರ್ಜುನನಿಗೆ ಗೀತೆಯ ಸಾರವನ್ನು ತಿಳಿಸಿದಂತಹ ದಿನ. ಇಂತಹ ಪುಣ್ಯ ಕಾ ಪರ್ವಕಾಲದಲ್ಲಿ ನಾವು ಭಗವದ್ಗೀತೆಯ ಕನಿಷ್ಠ ಒಂದೆರಡು ಶ್ಲೋಕಗಳನ್ನು ಪಠಿಸಿದ್ದೇ ಆದಲ್ಲಿ ಜನ್ಮ ಜನ್ ಜನ್ಮಾಂತರದ ಪಾಪವೆಲ್ಲ ಕಳೆದು ಹೋಗ್ತದೆ. ಅಂತಹ ಪುಣ್ಯ ಪರ್ವಕಾಲದಲ್ಲಿ ನಾವಿಂದು ಇನ್ನೊಬ್ಬರಿಗೆ ಒಂದೆರಡು ಶ್ಲೋಕವನ್ನು ತಿಳಿಸುವಂತಹ ಮಾತಾಜಿಗಳಾಗೋಣ ಅಂತ ನಾವು ಹೇಳುತ್ತಾ ಶ್ಲೋಕಗಳನ್ನು ಶುರು ಮಾಡೋಣ.
ಆಯ್ತು ಮಾತಾಜಿ. ಸರಿ ಮಾತಾಜಿ. ಪ್ರಾರ್ಥನಾ ಸ್ಥಿತಿ.
ಹರಿ ಓಂ.
ಹರಿ ಶ್ರೀಮದ್ಭಗವದ್ಗೀತಾ ಪ್ರಥಮ
ಶ್ರೀಮದ್ಭಗವದ್ಗೀತಾ ಪ್ರಥಮಾಧ್ಯಾಯಃ ಅರ್ಜುನ ವಿಷಾದ ಯೋಗ.
ಅರ್ಜುನ ವಿಷಾದ
ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ.
ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ
ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ.
ಮಾಮಕಾ ಪಾಂಡವಶ್ಚೈವ ಕಿಮಕುರ್ವತ ಸಂಜಯಃ.
ಮಾಮಕಾ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯಃ. ಸಂಜಯ ಉವಾಚ ದೃಷ್ಟಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ.
ದೃಷ್ಟಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ.
ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್.
ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್.
ಪಶ್ಚೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಮತೀಂ ಚ ಮೂಂ.
ಪಶ್ಚೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ
ಪಶ್ಚೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಮತೀಂ ಚ ಮೂಂ. ವ್ಯೂಢಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ.
ವ್ಯೂಢಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ.
ವ್ಯೂಢಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಈ ಭಗವದ್ಗೀತೆಯ ಪ್ರಥಮ ಅಧ್ಯಾಯ ಅರ್ಜುನ ವಿಷಾದ ಯೋಗ ಏನಿದೆ, ಅಂದು ಧರ್ಮಕ್ಷೇತ್ರ ಆದಂತಹ ಕುರುಕ್ಷೇತ್ರದಲ್ಲಿ ಪಾಂಡವರು ಹಾಗೂ ಕೌರವರ ನಡುವೆ ಸಂಧಾನ ಸಾಧ್ಯವೇ ಇಲ್ಲ ಎನ್ನುವಂತಹ ಆ ಕಾಲದಲ್ಲಿ ಯಾವಾಗ ಯುದ್ಧ ಭೂಮಿಯಾದಂತಹ ಧರ್ಮಕ್ಷೇತ್ರದಲ್ಲಿ ಯುದ್ಧ ನಡೀತದೋ ಆಗ ಹುಟ್ಟು ಕುರುಡನಾದಂತಹ ಧೃತರಾಷ್ಟ್ರನಿಗೆ ಮಂತ್ರಿಯಾದಂತಹ ಸಂಜಯನು ಯಾವ ರೀತಿಯಾಗಿ ಯುದ್ಧ ಭೂಮಿಯಲ್ಲಿ ಸಿದ್ಧತೆ ನಡೀತಾ ಇದೆ, ಹಾಗೆಯೇ ಧೃತರಾಷ್ಟ್ರನ ಮಕ್ಕಳಾದಂತಹ ಕೌರವರ ಸೇನೆ ಯಾವ ರೀತಿಯಾಗಿದೆ, ಹಾಗೆಯೇ ಪಾಂಡವರ ಸೇನೆಯಲ್ಲಿ ಯಾರೆಲ್ಲ ಇದ್ದಾರೆ ಎಂದು ಸ್ಪಷ್ಟವಾಗಿ ಸಂಜಯನು ಧೃತರಾಷ್ಟ್ರನಿಗೆ ತಿಳಿಸಿಕೊಡ್ತಾನೆ. ಈ ಭಗವದ್ಗೀತೆಯನ್ನು ಈ ಪುಣ್ಯಕಾಲದಲ್ಲಿ ಯಾರು ಆಲಿಸ್ತಾರೋ, ಯಾರು ಇನ್ನೊಬ್ಬರಿಗೆ ಹೇಳ್ತಾರೋ, ತಿಳಿಸಿಕೊಡ್ತಾರೋ, ಖಂಡಿತವಾಗಿಯೂ ಕೂಡ ಅವರ ಜನ್ಮ ಜನ್ಮಾಂತರದ ಪಾಪಗಳು ನಾಶವಾಗಿ ಕೃಷ್ಣನು ಸದಾಕಾಲ ಅವರಿಗೆ ಹರಸ್ತಾನೆ ಎನ್ನುವಂಥದ್ದು ಭಗವದ್ಗೀತೆಯಲ್ಲಿ ಉಲ್ಲೇಖವಾದಂತಹ ಮಾತು.
ಖಂಡಿತ.
ಸರಿ ಮಾತಾಜಿ, ರಾಮ್ ರಾಮ್.
ರಾಮ್ ರಾಮ್.